ನಮ್ಮ ಭಾರತ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ಬರೆದ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ನೈನ್ಟೀನ್ ಫಿಫ್ಟಿಯಲ್ಲಿ ಜಾರಿಗೆ ತರಲಾಗಿದೆ ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ಇಪ್ಪತ್ತೆರಡು ಅಧ್ಯಾಯ ಮುನ್ನೂರ ತೊಂಬತ್ತೈದು ವಿಧಿಗಳು ಎಂಟು ಅನುಸೂಚಿಗಳಿತ್ತು ಈಗ ಹಲವಾರು ತಿದ್ದುಪಡಿಗಳಾದ ನಂತರ ಇಪ್ಪತ್ತೈದು ಅಧ್ಯಾಯ ನಾನೂರ ನಲವತ್ತೆಂಟು ವಿಧಿಗಳು ಹನ್ನೆರಡು ಅನುಸೂಚಿಗಳಾಗಿದೆ ಆ ಇಪ್ಪತ್ತೆರಡು ಅಂದರೆ ಭಾಗ ಒಂದು ಕುಕುಟ ಮತ್ತು ಅದರ ಪ್ರದೇಶ ಆರ್ಟಿಕಲ್ ಒನ್ ಟು ಫೋರ್ ಭಾಗ ಎರಡು ಪೌರತ್ವ ಫೈವ್ ಟು ಲೆವೆನ್ ಭಾಗ ಮೂರು ಮೂಲಮುತ ಹಾಕುವ ಟ್ವೆಲ್ ಟು ತರ್ಟಿ ಫೈವ್ ಭಾಗ ನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳು ತರ್ಟಿ ಸಿಕ್ಸ್ ಟು ಫಿಫ್ಟಿ ಒನ್ ಭಾಗ ನಾಲ್ಕು ಎ ಮೂಲಮುತ ಕರ್ತವ್ಯಗಳು ಫಿಫ್ಟಿ ಒನ್ ಎ ಭಾಗ ಐದು ಕೇಂದ್ರ ಸರ್ಕಾರ ಫಿಫ್ಟಿ ಟು ಟು ಒನ್ ಫಿಫ್ಟಿ ಒನ್ ಭಾಗ ಆರು ರಾಜ್ಯ ಸರ್ಕಾರ ಒನ್ ಫಿಫ್ಟಿ ಟು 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 ಟರ್ಟಿ ಸೆವೆನ್ ಭಾಗ ಏಳು ತೆಗೆದುಹೋಗಲಾಗಿದೆ ಟು ತರ್ಟಿ ಏಟ್ ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಟೂ ತರ್ಟಿ ನೈನ್ ಟು ಟು ಫಾರ್ಟಿ ಟು ಭಾಗ ಒಂಬತ್ತು ಪಂಚಾಯಿತಿಗಳು ಮತ್ತು ಮುನ್ಸಿಪಾಲಿಟಿಗಳು ಟೂ ಫಾರ್ಟಿ ತ್ರೀ ಭಾಗ ಹತ್ತು ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳು ಟೂ ಫಾರ್ಟಿ ಫೋರ್ ಭಾಗ ಹನ್ನೊಂದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಟೂ ಫೋರ್ಟಿ ಫೈವ್ ಟು ಟೂ ಸಿಕ್ಸ್ಟಿ ತ್ರೀ ಭಾಗ ಹನ್ನೆರಡು ಹಣಕಾಸು ಆಸ್ತಿ ಒಪ್ಪಂದ ವಿವಾದ ಟು ಸಿಕ್ಸ್ಟಿ ಫೋರ್ ಟು ತ್ರೀ ಹಂಡ್ರೆಡ್ಗೆ ಭಾಗ ಹದಿಮೂರು ಭಾರತದ ಒಳಗಿನ ವಾಣಿಜ್ಯ ವ್ಯಾಪಾರ ಸಂಬಂಧ ತ್ರೀ ನಾಟ್ ಒನ್ ಟು ತ್ರೀ ನಾಟ್ ಸೆವೆನ್ ಭಾಗ ಹದಿನಾಲ್ಕು ಕೇಂದ್ರ ಮತ್ತು ರಾಜ್ಯಗಳ ಸೇವೆಗಳು ತ್ರೀ ನಾಟ್ ಏಟ್ ಟು ತ್ರೀ ಟ್ವೆಂಟಿ ತ್ರೀ ಭಾಗ ಹದಿನೈದು ಚುನಾವಣೆಗಳು ತ್ರೀ ಟ್ವೆಂಟಿ ಫೋರ್ ಟು ತ್ರೀ ಟ್ವೆಂಟಿ ನೈನ್ ಭಾಗ ಹದಿನ ಹದಿನಾರು ಕೆಲವು ವರ್ಗಗಳಿಗೆ ವಿಶೇಷ ಸವಲತ್ತುಗಳು ತ್ರೀ ತರ್ಟಿ ಟು ತ್ರೀ ಫೋರ್ಟಿ ಟು ಭಾಗ ಹದಿನೇಳು ಆಡಳಿತ ಭಾಷೆ ತ್ರೀ ಫೋರ್ಟಿ ತ್ರೀ ಟು ತ್ರೀ ಫಿಫ್ಟಿ ಒನ್ ಭಾಗ ಹದಿನೆಂಟು ತುರ್ತು ಪರಿಸ್ಥಿತಿಗಳು ತ್ರೀ ಫಿಫ್ಟಿ ಟು ಟು ತ್ರೀ ಸಿಕ್ಸ್ಟಿ ಭಾಗ ಹತ್ತೊಂಬತ್ತು ಸಂಕೀರ್ಣ ತ್ರೀ ಸಿಕ್ಸ್ಟಿ ಒನ್ ಟು ತ್ರೀ ಸಿಕ್ಸ್ಟಿ ಸೆವೆನ್ ಭಾಗ ಇಪ್ಪತ್ತು ತಿದ್ದುಪಡಿಗಳು ತ್ರೀ ಸಿಕ್ಸ್ಟಿ ಏಯ್ಟ್ ಭಾಗ ಇಪ್ಪತ್ತೊಂದು ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು ತ್ರೀ ಸಿಕ್ಸ್ಟಿ ನೈನ್ ಟು ತ್ರೀ ನೈನ್ಟಿ ಟು ಭಾಗ ಇಪ್ಪತ್ತೆರಡು ಕಿರುಶಿ ಪ್ರಾರಂಭ ಹಿಂದೆ ಸಂವಿಧಾನ ಪ್ರಕಟಣೆ ಮತ್ತು ರದ್ದುಪಡಿಸುವಿಕೆ ತ್ರೀ ನೈಂಟಿ ತ್ರೀ ಟು ತ್ರೀ ನೈಂಟಿ ಫೈವ್ ಹಾ ಹನ್ನೆರಡು ಅನುಸೂಚಿ ಒಂದು ರಾಜ್ಯ ಮತ್ತು ಕೇಂದ್ರದ ಪರಿಸರಗಳ ವಿವರ ಅನುಸೂಚಿ ಎರಡು ರಾಷ್ಟ್ರಪತಿ ರಾಜ್ಯಪಾಲ ಕೇಂದ್ರ ರಾಜ್ಯ ಶಾಸಕಾಂಗ ಸಭಾಪತಿಗಳ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನ್ಯಾಯಾಧೀಶರ ಕಂಡ್ರೋಲಾರ್ ಆಡಿಟರ್ ಜನರಲ್ಗೆ ವೇತನ ಮತ್ತು ಭತ್ತಕ್ಕೆ ಸಂಸ್ ಅನುಸೂಚಿ ಮೂರು ಸಚಿವರಿಗೆ ಚುನಾವಣೆಯಲ್ಲಿ ಸ್ಪರ್ಶಿಸುವ ಅಭ್ಯರ್ಥಿಗಳಿಗೆ ನ್ಯಾಯಾಧೀಶರಿಗೆ ಕಂಟ್ರೋಲರ್ ಆಡಿಟರ್ ಜನರಲ್ಗೆ ಪ್ರತಿಜ್ಞಾ ವಿಧಿವಿಧಾನ ಅನುಸೂಚಿ ನಾಲ್ಕು ರಾಜ್ಯ ಬೆಳ್ಳಿ ರಾಜ್ಯಗಳಿಗೆ ಸ್ಥಾನಗಳ ಹಂಚಿಕೆ ಅನುಸೂಚಿ ಐದು ಅನುಸೂಚಿತ ಪ್ರದೇಶಗಳ ಆಡಳಿತ ಹಾಗೂ ಬುಡಕಟ್ಟು ನಿಯಂತ್ರಣಕ್ಕೆ ಸಂಸದ ನಿಯಮಗಳು ಅನುಸೂಚಿ ಆರು ಈಶಾನ್ಯ ಪೂರ್ವದೇ ಕೇಳುವ ರಾಜ್ಯಗಳಲ್ಲಿ ಬುಡಕಟ್ಟು ಆಡಳಿತಕ್ಕೆ ಸಂಸ್ಥೆ ನಿಯಮಗಳು ಅನುಸೂಚಿ ಏಳು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರದ ಹಂಚಿಕೆ ಅನುಸೂಚಿ ಎಂಟು ಭಾರತದ ಇಪ್ಪತ್ತೆರಡು ಭಾಷೆಗಳನ್ನು ನಮೋಚಲಾಗಿದೆ ಅನುಸೂಚಿ ಒಂಬತ್ತು ಕೇಂದ್ರ ಮತ್ತು ರಾಜ್ಯಗಳು ಅಂಗೀಕರಿಸಿದ ಬುಸ್ಕರಣಾ ಮುಖ್ಯ ಕಾಯ್ದೆಗಳನ್ನು ನ್ಯಾಯಾಲಯಗಳು ಪ್ರಶ್ನಿಸದಂತೆ ತಡೆಯಲು ನಮೋಚಲಾಗಿದೆ ಅನುಸೂಚಿ ಹತ್ತು ಪಕ್ಷಾತರಡಿ ಸೇದ ಕಾಡೂರು ಅನುಸೂಚಿ ಹನ್ನೊಂದು ಪಂಚಾಯಿತಿಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು ಅನುಸೂಚಿ ಹನ್ನೆರಡು ಮುನ್ಸಿಪಾಲಿಟಿಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು ನಮ್ಮ ಭಾರತ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಟೈಪಿಂಗ್ ಮಾಡಿಲ್ಲ ಕೈ ಬಹಳ ಬರೆದಿದ್ದಾರೆ ಇದನ್ನು ಇಳಿಯ ಮಂಡಲು ರಕ್ಷಕೋಚದಲ್ಲಿ ರಕ್ಷಿಸಲಾಗಿದೆ ಸಂಸತ್ ಭವನದ ಗ್ರಂಥಾಲಯದಲ್ಲಿ ಇಡಲಾಗಿದೆ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲಾಗಿದೆ ನಮ್ಮ ಭಾರತ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ದೇಶ ಸಂವಿಧಾನ ಓದಿ ಸಂವಿಧಾನ ಬರೀಲಿಲ್ಲ ಹಲವಾರು ದೇಶಗಳ ಸಂವಿಧಾನವನ್ನು ಓದಿ ನಮ್ಮ ದೇಶಕ್ಕೆ ಸಂವಿಧಾನ ಬರೆದರು ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಫ್ರಾನ್ಸ್ ಪಂಚಾಯತ್ ಯೋಜನೆಗಳು ಸ್ವಯತ್ ಒಕ್ಕೂಟ ರಾಜ್ಯ ನಿರ್ದೇಶಕ ತತ್ವಗಳು ಐರ್ಲ್ಯಾಂಡ್ ಸುಪ್ರೀಂ ಕೋರ್ಟ್ನ ಕಾರ್ಯನಿರ್ವಹಣೆ ಜಪಾನ್ ಮುಳುಂದಕ್ಕೂಗಳು ಮತ್ತು ರಾಷ್ಟ್ರಪತಿ ಅಧಿಕಾರ ಅಮೆರಿಕ ಇದರಲ್ಲಿ ಆರು ಮುಳಂದಕ್ಕುಗಳಿವೆ ಅದಪ್ಪ ಅಂದರೆ ಸಮಾನತೆ ಕೂ ಸ್ವಾತಂತ್ರ್ಯದ ಹಕ್ಕು ಶೋಷಣೆ ವಿರುದ್ಧದ ಹಕ್ಕು ధార్మిక స్వాతంత్ర్యక్కు సాంస్కృతిక మరి శైక్షణిక హు సంవిధాత్మక పరిహార